ಮಕ್ಕಳಿಲ್ಲ ಅಂತ ಕೊರಗೋರು ನೋಡ್ಲೇಬೇಕಾದಂತ ಸ್ಟೋರಿ ಇದು. ವೃದ್ಧರನ್ನ ಆಸ್ಪತ್ರೆಯಲ್ಲಿ ಬಿಟ್ಟು ಹೋಗ್ತಾ ಇದ್ದಾರೆ ಮಕ್ಕಳು. ಅನಾರೋಗ್ಯ ವೃದ್ಧಾಪ್ಯದಲ್ಲಿ ಮಕ್ಕಳಿಗೆ ಪೋಷಕರು ಬೇಡ ಆಗ್ತಾ ಇದ್ದಾರೆ. ವೃದ್ಧಾಶ್ರಮ ಆಗ್ತಾ ಇದೆ ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆ. ಕಳೆದ 2 ವರ್ಷದಲ್ಲಿ 152 ಜನ ವೃದ್ಧರನ್ನ, ವೃದ್ಧ ಹೆತ್ತವರನ್ನ ಮಕ್ಕಳು ಆಸ್ಪತ್ರೆಯಲ್ಲೇ ಬಿಟ್ಟು ಹೋಗ್ತಾ ಇದ್ದಾರೆ. ಆಸ್ತಿ ದಾಖಲೆ ಪತ್ರಕ್ಕೆ ಸಹಿ ಹಾಕಿಸಿಕೊಂಡು ಎಸ್ಕೇಪ್ ಆಗ್ತಾ ಇದ್ದಾರೆ. ಪೋಷಕರು ಗುಣಮುಖರಾದ ನಂತರವೂ ಕೂಡ ಅವರ ಮಕ್ಕಳು ಅವರನ್ನ ಕರ್ಕೊಂಡು ಹೋಗೋದಕ್ಕೆ ಬರ್ತಾ ಇಲ್ಲ. ಪೋಷಕರು ವೃದ್ಧರು ಗುಣಮುಖರಾದ ಬಳಿಕ ಪೊಲೀಸರ ಸಹಾಯದಿಂದ ಮಕ್ಕಳನ್ನ ಸಂಪರ್ಕ ಮಾಡಲಾಗ್ತಾ ಇದೆ. ಆದ್ರೂ ಕೂಡ ಪೋಷಕರನ್ನ ಮನೆಗೆ ಕರ್ಕೊಂಡು ಹೋಗೋದಿಕ್ಕೆ ಮಕ್ಕಳು ಬರ್ತಾ ಇಲ್ಲ. ವೃದ್ಧಾಪ್ಯದಲ್ಲಿ ತಮಗೆ ಸಹಾಯ ಆಗ್ತಾರೆ ಅಂತ ಹೇಳಿ ಅನ್ಕೊಂಡಿದ್ದಂಥ ಈ ವೃದ್ಧ ಹೆತ್ತವರು ಈಗ ಆಸ್ಪತ್ರೆಯಲ್ಲಿ ಕಣ್ಣೀರಿಡ್ತಾ ಇದ್ದಾರೆ. ಬಿಮ್ಸ್ ಆಸ್ಪತ್ರೆ ಒಂದು ರೀತಿಯಲ್ಲಿ ವೃದ್ಧಾಶ್ರಮದ ರೀತಿಯಲ್ಲಿ ಆಗ್ತಾ ಇದೆ. ಹೊರ ರಾಜ್ಯದ 17 ವೃದ್ಧರನ್ನ ಈಗಾಗಲೇ ಬಿಮ್ಸ್ ಸಿಬ್ಬಂದಿ ಪೊಲೀಸರ ಸಹಾಯದಿಂದ ಮನೆಗೆ ತಲುಪಿಸಿದ್ದಾರೆ. ರಾಜ್ಯದ ವಿವಿಧ ಜಿಲ್ಲೆಗಳಿಗೆ 73 ವೃದ್ಧರನ್ನ ಕಳಿಸಲಾಗಿದೆ. ಅವರವರ ಮಕ್ಕಳನ್ನ ಸಂಪರ್ಕಿಸಿ ಮಕ್ಕಳಿದ್ರು ಕೂಡ ನೋಡ್ಕೊಳ್ತಾ ಇಲ್ಲ 62 ವೃದ್ಧರು. ವಿವಿಧ ಆಶ್ರಮಕ್ಕೆ ಅವರನ್ನ ಈಗಾಗಲೇ ಶಿಫ್ಟ್ ಮಾಡಲಾಗಿದೆ.
ಅಲ್ಲಿ ಈಗ ಡೆಸ್ಟಿಟ್ಯೂಟ್ ಅಂತ ಹೇಳಿ ನಾವು ಸಾಕಷ್ಟು ರೋಗಿಗಳನ್ನು ಇಲ್ಲಿ ಅಡ್ಮಿಟ್ ಮಾಡ್ಕೊಂಡಿದ್ವಿ. ಅವ್ರನ್ನ ಚಿಕಿತ್ಸೆ ಮುಗಿದು ಅವರು ಹುಷಾರಾದ್ಮೇಲೂ ಸಹಿತ, ಗುಣಮುಖರಾದ್ಮೇಲೂ ಸಹಿತ ಮಕ್ಕಳು ಬಿಟ್ಟು ಹೋಗುವಂಥ ಸಂದರ್ಭ ಬಹಳಷ್ಟು ಜನರಿಗಾಗಿದೆ. ಆ ಕುರಿತು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಎಲ್ಲರಿಗೂ ತಿಳಿಸಿದ್ರಿಂದ ಅವರು ನಮಗೆ ಕೆಲವು ಆಶ್ರಮದ ಇದನ್ನು ಕೊಟ್ಟರು ಮತ್ತು ಬೇರೆ ಏನೇನು ಕಾನೂನು ರೀತಿ ಮಾಡಬೇಕೋ ಅದನ್ನು ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವು ಸುಮಾರು 152 ಈ ವೃದ್ಧರನ್ನ ನಾವು ಅವರವರ ಸ್ಥಳಕ್ಕೆ ಅಥವಾ ಆಶ್ರಮಕ್ಕೆ ಕಳಿಸಿದ್ದೀವಿ. ನಮ್ಮ ಸ್ಟೇಟ್ ಬಿಟ್ಟು ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್, ಬಿಹಾರ್, ಉತ್ತರ ಪ್ರದೇಶ್, ಗುಜರಾತ್, ತಮಿಳುನಾಡು, ಉತ್ತರಾಖಂಡ್, ಛತ್ತೀಸ್ಗಢ ಇಲ್ಲಿಯವರೆಗೆ ಒಟ್ಟು 17 ಇವ್ರನ್ನ ನಾವು ಕಳಿಸ್ಕೊಟ್ಟಿದ್ದೀವಿ, ಅವರವ್ರ ಮನೆಗೆ ತಲುಪಿಸಿದ್ದೀವಿ.
ಸೊ ಇಲ್ಲಿ ಬರುವಂಥ ಡೆಸ್ಟ್ಯೂಟ್ ಪೇಷಂಟ್ನ ನನಗೆ ಮೇಡಮ್ ಆರಮ್ ಮೇಡಮ್ ನನಗೆ ಗೈಡ್ ಮಾಡಿದ ಪ್ರಕಾರ ನಾನು ಈಗ ಪ್ರತಿಯೊಂದು ಪೇಷಂಟ್ ಇಲ್ಲಿ ಬಂದಿರ್ತಾರೆ. ಸೊ ಅವ್ರು ಆರಾಮಾದ ಕೂಡಲೇ ಅವ್ರ ಜೊತೆ ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ, ಅಂದರೆ ಇಂಟ್ರ್ಯಾಕ್ಟ್ ಮಾಡಿ ಅವ್ರದ್ದೆಲ್ಲ ಡೀಟೇಲ್ಸ್ ತೊಗೊಂಡು ಆಮೇಲೆ ಅಲ್ಲಿ ಏರಿಯಾ ಪೊಲೀಸ್ ಸ್ಟೇಷನ್ ನಾನು ಗೂಗಲಿಂದ ತೆಗೆದು ಟ್ರೇಸ್ ಮಾಡ್ತೀನಿ. ಅಲ್ಲಿ ಯಾವ ಏರಿಯಾ ಇರುತ್ತೆ ಆ ಪೊಲೀಸ್ ಸ್ಟೇಷನ್ನ ಕಾಲ್ ಮಾಡಿ, ಸೊ ಆ ಪೇಷಂಟ್ದು WhatsApp ಮೂಲಕ ಫೋಟೋ ಅವ್ರ ಡೀಟೇಲ್ಸ್ ಎಲ್ಲ ಕಳಿಸಿ ಅಲ್ಲಿ ವರ್ಕರ್ನ, ಅಂದರೆ ಅವ್ರ ಪೊಲೀಸರು ಅಲ್ಲಿ ವರ್ಕರ್ ನಂಗೆ ನಂಬರ್ ಕೊಟ್ಟ ಕೂಡಲೇ ನಾನು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ಸೊ ಅವ್ರ ಫ್ಯಾಮಿಲಿ ಮೆಂಬರ್ಸ್ನ ಕರೆಸಿ ನಾನು ಇಲ್ಲಿಂದ ಡಿಸ್ಚಾರ್ಜ್ ಮಾಡಿ ಕೊಡ್ತೀನಿ. ಗೂಗಲಿಂದ ಅವ್ರ ಏರಿಯಾ ಪೊಲೀಸ್ ಸ್ಟೇಷನ್ ನಾನು ಗೂಗಲಿಂದ ತೆಗಿತೀನಲ್ಲ, ಸೊ ಆ ಟೈಮಲ್ಲಿ ಅಲ್ಲಿ ಏರಿಯಾ ಪೊಲೀಸರಿಗೆ ನಾನು ಡೈರೆಕ್ಟಾಗಿ ಕಾಲ್ ಮಾಡಿಬಿಡ್ತೀನಿ. ಸೊ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.